ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ. ಓಕೆ, ಸೊ ಬನ್ನಿ ಇವತ್ತಿನ ಮೊದಲನೇ ಪ್ರಶ್ನೆ ನೋಡೋಣ. ವೈದಿಕ ಧರ್ಮದ ವಿರುದ್ಧ ಪ್ರತಿಭಟಿಸಿದ ಮೊದಲ ಧರ್ಮ ಯಾವುದು? ಸೊ ವೈದಿಕ ಧರ್ಮದ ವಿರುದ್ಧ ಪ್ರತಿಭಟಿಸಿದ ಮೊದಲ ಧರ್ಮ ಯಾವುದಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಎ ಜೈನ ಸರಿಯಾದ ಉತ್ತರ ಆಗಿರ್ತದೆ. ಸೊ ಜೈನ ಧರ್ಮವು ವೈದಿಕ ಧರ್ಮದ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡುತ್ತದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಜೈನ ಧರ್ಮದ ಸ್ಥಾಪಕ. ಸೊ ಜೈನ ಧರ್ಮದ ಸ್ಥಾಪಕ ಯಾರಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾವೀರ. ಸೊ ಜೈನ ಧರ್ಮದ ಸ್ಥಾಪಕ ಯಾರಾಗಿರ್ತಾರೆ ಅಂದರೆ ಮಹಾವೀರನು ಜೈನ ಧರ್ಮದ ಸ್ಥಾಪಕ ಆಗಿರ್ತಾನೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಜೈನ ಧರ್ಮದ ಮೊದಲನೇ ತೀರ್ಥಂಕರ ಯಾರು? ಸೊ ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಋಷಭನಾಥ ಸರಿಯಾದ ಉತ್ತರ ಆಗಿರ್ತದೆ. ಸೊ ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥ ಆಗಿರ್ತಾನೆ. ಸೊ ನೆಟ್ವರ್ಕು ಸಮಸ್ಯೆ ಆಗ್ತಿರೋದ್ರಿಂದ ನಾನು ಲೈವ್ ಕ್ಲಾಸ್ ಮಾಡೋದನ್ನ ಮಧ್ಯದಲ್ಲೇ ಸ್ಟಾಪ್ ಮಾಡಿಬಿಟ್ಟು ಇವಾಗ ಮತ್ತೆ ರೆಕಾರ್ಡ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋ, ಆಯಿತಾ? ಸೊ ದಯವಿಟ್ಟು ಎಲ್ಲರೂ ಪ್ರಶ್ನೆಗಳನ್ನ ಓದ್ತಾ ಹಾಗೆ ಸರಿಯಾದ ಉತ್ತರವನ್ನು ಫಸ್ಟು ಕಮೆಂಟ್ ಮಾಡಿ, ನಾನು ಹೇಳೋಕ್ಕಿಂತ ಮುಂಚೆನೇ ಕಮೆಂಟ್ ಮಾಡಿ ಕ್ಲಾಸ್ ಕೇಳ್ತಾ ಹೋಗಿ, ಆಯಿತಾ? ನಾಲ್ಕನೇ ಪ್ರಶ್ನೆ, ವರ್ಧಮಾನ ಮಹಾವೀರನಿಗಿಂತ ಹಿಂದಿನ ತೀರ್ಥಂಕರ ಹೆಸರೇನು? ಸೊ ವರ್ಧಮಾನ ಮಹಾವೀರನಿಗಿಂತ ಹಿಂದೆ ಇದ್ದಂಥ ತೀರ್ಥಂಕನ ಹೆಸರೇನಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಸರಿಯಾದ ಉತ್ತರ ಪಾರ್ಶ್ವನಾಥ. ಇಲ್ಲಿ ಆಪ್ಷನ್ ಬಿ ಪಾರ್ಶ್ವನಾಥ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಜಾಕೋಟಿಯವರ ಪ್ರಕಾರ ಯಾರು ಜೈನ ಧರ್ಮದ ನಿಜವಾದ ಸ್ಥಾಪಕ? ಸೊ ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರಂತ ಕೇಳ್ತಾರೆ. ಯಾರ ಪ್ರಕಾರ? ಜಾಕೋಟಿಯವರ ಪ್ರಕಾರ ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರಂದ್ರೆ ಇಲ್ಲಿ ಬಿ ಪಾರ್ಶ್ವನಾಥ ಸರಿಯಾದ ಉತ್ತರ ಆಗಿರ್ತದೆ. ಸೊ ಪಾರ್ಶ್ವನಾಥ ಅನ್ನುವಂಥವ್ರು ಜೈನ ಧರ್ಮದ ನಿಜವಾದ ಸ್ಥಾಪಕ ಆಗಿರ್ತಾರೆ. ಆದರೆ ಇಲ್ಲಿ ನಾವು ಎರಡನೇ ಪ್ರಶ್ನೆಯನ್ನು ನೋಡಿದ್ವಿ, ಜೈನ ಧರ್ಮದ ಸ್ಥಾಪಕ ಯಾರಂದ್ರೆ ನಾವು ಮಹಾವೀರ ಅಂತ ಹೇಳ್ತೀವಿ. ಬಟ್ ಜಾಕೋಟಿಯವರ ಪ್ರಕಾರ ಇದು ನೋಡಿ, ಜಾಕೋಟಿಯವರ ಪ್ರಕಾರ, ಸೊ ಜಾಕೋಟಿಯವರ ಪ್ರಕಾರ ಜೈನ ಧರ್ಮದ ಸ್ಥಾಪಕ ಯಾರಂದ್ರೆ ಇಲ್ಲಿ ಪಾರ್ಶ್ವನಾಥ. ಯಾರಂದ್ರೆ ಪಾರ್ಶ್ವನಾಥ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ವರ್ಧಮಾನ ಮಹಾವೀರ ಜನಿಸಿದ್ದು ಎಲ್ಲಿ ಮತ್ತು ಯಾವಾಗ? ಸೊ ವರ್ಧಮಾನ ಮಹಾವೀರ ಎಲ್ಲಿ ಜನಿಸ್ತಾನೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಯಾವುದಂದರೆ ಆಪ್ಷನ್ ಎ ಕುಂಡಲಿಪುರ. ಸೊ ಇದು ಕುಂಡಲಿಪುರ ಅಲ್ಲ, ಕುಂಡಲಿವನ ಅಂತ ಹೇಳ್ತೀವಿ ನಾವು ಇಲ್ಲಿ. ಕುಂಡಲಿಪುರ ಅಲ್ಲ, ಕುಂಡಲಿವನ. ಸೊ ಕುಂಡಲಿವನ ಕ್ರಿಸ್ತಪೂರ್ವ 599, ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ವರ್ಧಮಾನ ಮಹಾವೀರನ ತಂದೆ ತಾಯಿ ಹೆಸರು ಏನು? ಸೊ ವರ್ಧಮಾನ ಮಹಾವೀರನ ತಂದೆ ತಾಯಿ ಹೆಸರು ಏನಂದರೆ ಇಲ್ಲಿ ಆಪ್ಷನ್ ಬಿ ತ್ರಿಶಲಾದೇವಿ ಮತ್ತು ಸಿದ್ಧಾರ್ಥ. ಅಂದರೆ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ ಅವನ ತಂದೆ. ಸೊ ನೀವು ಪ್ರಶ್ನೆಯನ್ನು ಸರಿಯಾಗಿ ನೋಡಬೇಕಾಗುತ್ತೆ. ಕೆಲವೊಂದು ಸಲ ಯಾವ ರೀತಿ ಕೊಟ್ಟಿರ್ತಾನೆ ಅಂದರೆ ಪ್ರಶ್ನೆಯಲ್ಲಿ ವರ್ಧಮಾನ ಮಹಾವೀರನ ತಂದೆ ತಾಯಿ ಹೆಸರು ಅಂತ ಕೊಟ್ಟಿರ್ತಾನೆ. ಸೊ ಇಲ್ಲಿ ಆಪ್ಷನಲ್ಲಿ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ ಒಂದು ಕಡೆ ಇರುತ್ತೆ, ತ್ರಿಶಲಾದೇವಿ ಮತ್ತು ಸಿದ್ಧಾರ್ಥ ಒಂದು ಕಡೆ ಇರುತ್ತೆ. ಸೊ ಕರೆಕ್ಟಾಗಿ ನೋಡಬೇಕಾಗುತ್ತೆ. ಇಲ್ಲಿ ತಂದೆ ತಾಯಿ ಅಂತ ಕೇಳಿದಾನೆ, ಫಸ್ಟು ತಂದೆ ಆಮೇಲೆ ತಾಯಿ. ಅದಕ್ಕೋಸ್ಕರ ನೀವು ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಫಸ್ಟು ತಂದೆ ಹೆಸರು ಬರಬೇಕು, ಆಮೇಲೆ ತಾಯಿ ಹೆಸರು. ಇನ್ನು ಮುಂದಿನ ಪ್ರಶ್ನೆ, ಅಜೀವಿಕ ಪಂಥದ ನಾಯಕ ಯಾರು? ಅಜೀವಿಕ ಪಂಥದ ನಾಯಕ ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಆಪ್ಷನ್ ಡಿ ಗೋಶಾಲ. ಗೋಶಾಲ ಅನ್ನುವಂಥವನು ಅಜೀವಿಕ ಪಂಥದ ನಾಯಕ ಆಗಿರ್ತಾನೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಮಹಾವೀರ ಜೈನ ಆದದ್ದು ಯಾವಾಗ? ಸೊ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಮಹಾವೀರ ಜೈನ ಆದದ್ದು ಯಾವಾಗ? ಸೊ ಮಹಾವೀರ ಎಷ್ಟನೇ ವಯಸ್ಸಲ್ಲಿ ಜೈನ ಆಗ್ತಾನೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ, ಸರಿಯಾದ ಉತ್ತರ ಯಾವುದಂದ್ರೆ 42ನೇ ವಯಸ್ಸಿನಲ್ಲಿ. ಸೊ ಮಹಾವೀರ 42ನೇ ವಯಸ್ಸಿನಲ್ಲಿ ಜೈನ ಆಗ್ತಾನೆ. ಇನ್ನು ಮುಂದಿನ ಪ್ರಶ್ನೆ, ಇದರಲ್ಲಿ ಯಾವುದು ಜೈನ ಧರ್ಮದ ಪ್ರಮುಖ ತತ್ವವಲ್ಲ? ಸೊ ಜೈನ ಧರ್ಮದ ಪ್ರಮುಖ ತತ್ವ ಯಾವುದಲ್ಲ ಅಂತ ಕೇಳಿದರೆ ಇಲ್ಲಿ ಕೆಳಗಡೆ ಸುಮಾರು 5 ಆಪ್ಷನ್ಗಳಿದ್ದಾವೆ. ಇವುಗಳಲ್ಲಿ ಜೈನ ಧರ್ಮದ ತತ್ವವಲ್ಲ ಯಾವುದು ತತ್ವಲ್ಲ ಅಂತ ಕೇಳಿದರೆ, ಸೊ ಆಪ್ಷನ್ಗಳು ಈ ರೀತಿವೆ: ಅಹಿಂಸೆ ಮತ್ತು ಸತ್ಯ, ಆಸ್ತೆಯ, ಬ್ರಹ್ಮಚರ್ಯ, ಅಪರಿಗ್ರಹ. ಸೊ ಇಲ್ಲಿ ಜೈನ ಧರ್ಮದ ಪ್ರಮುಖ ತತ್ವ ಯಾವುದಲ್ಲ ಅಂದರೆ ಇವುಗಳಲ್ಲಿ ಯಾವುದೂ ಅಲ್ಲ, ಎಲ್ಲವೂ ಕೂಡ ಜೈನ ಧರ್ಮದ ಪ್ರಮುಖ ತತ್ವಗಳು ಆಗಿರ್ತವೆ. ಆದ್ದರಿಂದ ಮೇಲಿನ ಎಲ್ಲವೂ ಸರಿಯಾಗಿರುತ್ತವೆ. ಆಪ್ಷನ್ ಇ ಮೇಲಿನ ಎಲ್ಲವೂ ಸರಿಯಾಗಿರುತ್ತವೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ದಕ್ಷಿಣ ಭಾರತದಲ್ಲಿನ ಜೈನ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣನಾದವನು.
ಸೊ ದಕ್ಷಿಣ ಭಾರತದಲ್ಲಿನ ಜೈನ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣನಾದವನು ಯಾರಂದರೆ ಇಲ್ಲಿ ಆಪ್ಷನ್ ಸಿ ಭದ್ರಬಾಹು ಸರಿಯಾದ ಉತ್ತರ ಆಗಿರ್ತದೆ. ಸೊ ಭದ್ರಬಾಹು ಅನ್ನುವಂಥವನು ದಕ್ಷಿಣ ಭಾರತದಲ್ಲಿನ ಜೈನ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣ ಆಗಿರ್ತಾನೆ. ಸೊ ವಿದ್ಯಾರ್ಥಿಗಳು ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ PC, PSI, SDA, FDA ಹಾಗೂ ಎಲ್ಲ ಮುಂತಾದ ಗ್ರಾಮ ಲೆಕ್ಕಿಗ PDO ಹುದ್ದೆಗಳಾಗಿ ಇಂದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ನೀವು ಪ್ಲೇಲಿಸ್ಟ್ನಲ್ಲಿ ಮತ್ತು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹೋದರೆ ಹಲವಾರು ಪ್ರಶ್ನೆಗಳು ಸಿಗುತ್ತವೆ. ಶರಣಯ್ಯ ಭಂಡಾರಿ ಸರ್ ಅವರ ರೆಕಾರ್ಡೆಡ್ ಕ್ಲಾಸ್ಗಳು ಕೂಡ ಸಿಗುತ್ತವೆ. ದಯವಿಟ್ಟು ಒಂದ್ಸಲ ವೀಕ್ಷಿಸಿ, ಆಯಿತಾ? ಈ ಪ್ರಶ್ನೆ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇವಾಗ ನಾವಿಲ್ಲಿ ದಕ್ಷಿಣ ಭಾರತದಲ್ಲಿನ ಜೈನ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣ ಆದವರು ಯಾರಂದರೆ ಭದ್ರಬಾಹು ಅಂತ ನೋಡಿದ್ವಿ. ಇಲ್ಲಿ ಉತ್ತರ ಭಾರತದಲ್ಲಿನ ಜೈನ ಧರ್ಮದ ಪ್ರಸಾರಕ್ಕೆ ಮುಖ್ಯ ಕಾರಣ ಯಾರಂದರೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ಥೂಲಭದ್ರ ಆಗಿರ್ತಾನೆ. ಯಾರಂದರೆ ಸ್ಥೂಲಭದ್ರ. ಸೊ ಇಲ್ಲಿ ಉತ್ತರ ಭಾರತದ ಜೈನ ಧರ್ಮದ ಪ್ರಸಾರಕ್ಕೆ ಕಾರಣ ಸ್ಥೂಲಭದ್ರ ಆದರೆ ದಕ್ಷಿಣ ಭಾರತಕ್ಕೆ ಭದ್ರಬಾಹು ಆಗಿರ್ತಾನೆ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಚಂದ್ರಗುಪ್ತ ಮೌರ್ಯನನ್ನು ಶ್ರವಣಬೆಳಗೊಳಕ್ಕೆ ಕರೆ ತಂದವರು ಯಾರು? ಸೊ ಚಂದ್ರಗುಪ್ತ ಮೌರ್ಯನನ್ನು ಶ್ರವಣಬೆಳಗೊಳಕ್ಕೆ ಯಾರು ಕರೆ ತರ್ತಾರೆ ಅಂದರೆ ಯಾರು ಕರ್ಕೊಂಡು ಬರ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಸಿ ಭದ್ರಬಾಹು. ಭದ್ರಬಾಹು ಅನ್ನುವಂಥವನು ಚಂದ್ರಗುಪ್ತ ಮೌರ್ಯನನ್ನು ಶ್ರವಣಬೆಳಗೊಳಕ್ಕೆ ಕರೆದುಕೊಂಡು ಬರ್ತಾನೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಜೈನ ಧರ್ಮದಲ್ಲಿ ಮೊದಲ ಒಡಕು, ಜೈನ ಧರ್ಮದಲ್ಲಿ ಮೊದಲ ಒಡಕು ಮಹಾವೀರನ ಸಾವಿನ ನಂತರ ಸಂಭವಿಸ್ತದೆ. ಸೊ ಜೈನ ಧರ್ಮದಲ್ಲಿ ಮಹಾವೀರನ ಸಾವಿನ ನಂತರ ಒಂದು ಒಡಕು ಸಂಭವಿಸ್ತದೆ. ಅದಕ್ಕೆ ಪ್ರಮುಖ ಕಾರಣ ಏನು? ಸೊ ಪ್ರಮುಖ ಕಾರಣ ಏನಾಗಿರುತ್ತೆ ಅಂದರೆ ಇಲ್ಲಿ ಜಮಾಲಿ ಅನ್ನುವಂಥದ್ದು, ಆಪ್ಷನ್ ಎ ಜಮಾಲಿ ಅನ್ನುವಂಥದ್ದು ಮೊದಲ ಒಡಕಿಗೆ, ಅಂದರೆ ಜೈನ ಧರ್ಮದಲ್ಲಿ ಮಹಾವೀರನ ಸಾವಿನ ನಂತರ ಮೊದಲ ಒಡಕಿಗೆ ಕಾರಣವಾಗಿದೆ ಯಾವುದಂದರೆ ಜಮಾಲಿ. ಇನ್ನು ಮುಂದಿನ ಪ್ರಶ್ನೆ, ಇದು ಜೈನ ಧರ್ಮದ ಸಂಘದ ಸಂಘಟನೆಯ ಕುರಿತು ತಪ್ಪಾಗಿದೆ. ಸೊ ಸಂಘದಲ್ಲಿ ಸ್ತ್ರೀ ಪುರುಷರಿಬ್ಬರು ಸದಸ್ಯರಾಗಿದ್ದರು. ಸನ್ಯಾಸಿಗಳು ಮಹಾವೀರನ ಆತ್ಮೀಯ 11 ಅನುಯಾಯಿಗಳಾದ ಗಣಧರರು ಎಂಬುವರ ನೇತೃತ್ವದಲ್ಲಿ ಇದ್ದರು. ಅದೇ ರೀತಿ ಸಂಘದ ಸದಸ್ಯರಾದ ಶ್ರವಿಕರು ಮತ್ತು ಶ್ರವಕರು ಸಂಸಾರ ಹೊಂದಿದ್ದ ಸ್ತ್ರೀ ಪುರುಷರು. ಇವುಗಳಲ್ಲಿ ತಪ್ಪಾಗಿರೋದು ಯಾವುದಂದ್ರೆ ಕೊನೆಯದು ಆಪ್ಷನ್ ಡಿ ಇಲ್ಲಿ ತಪ್ಪಾಗಿರುತ್ತದೆ. ಸನ್ಯಾಸಿಗಳು ವ್ಯಾಪಾರ ವಾಣಿಜ್ಯಗಳನ್ನು ಕೈಗೊಳ್ಳಬಹುದಾಗಿತ್ತು, ಇದು ತಪ್ಪಾಗಿರುತ್ತದೆ. ಸೊ ಜೈನ ಧರ್ಮದ ಸಂಘದ ಸಂಘಟನೆಯ ಸದಸ್ಯರು ಯಾವುದೇ ರೀತಿಯ ವ್ಯಾಪಾರ ವಾಣಿಜ್ಯಗಳನ್ನು ಕೈಗೊಳ್ಳುವಂತಿರಲಿಲ್ಲ. ಅದರಿಂದ ಮೇಲಿನ ಹೇಳಿಕೆಗಳು ಸರಿಯಾಗಿರುತ್ತವೆ. ಆಪ್ಷನ್ ನಾಲ್ಕನೇ ಹೇಳಿಕೆ ತಪ್ಪಾಗಿರುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಜೈನ ಧರ್ಮದಲ್ಲಿ ಇದು ಇರಲಿಲ್ಲ. ಜೈನ ಧರ್ಮದಲ್ಲಿ ಯಾವುದು ಇರಲಿಲ್ಲ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಜೈನ ಧರ್ಮದ ಯಾವುದು ಇರಲಿಲ್ಲ ಅಂದರೆ ಫಸ್ಟ್ ಆಪ್ಷನ್ಗಳನ್ನು ನೋಡಿ. ಜಾತಿ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರಲಿಲ್ಲ, ಹೌದು. ಯಜ್ಞಯಾಗಗಳಲ್ಲಿ ಪ್ರಾಣಿಯ ಬಲಿ ವಿರೋಧ, ಹೌದು. ಸ್ತ್ರೀಯರಿಗೆ ನಿರ್ವಾಣ ಹೊಂದಲು ಅವಕಾಶ, ಹೌದು. ದುಃಖದ ನಿವಾರಣೆಗೆ ಅಷ್ಟಾಂಗ ಮಾರ್ಗಗಳು. ಸೊ ಇದು ಒಂದು ತಪ್ಪಾಗಿದೆ. ಯಾವುದಂದ್ರೆ ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಇದು ಜೈನ ಧರ್ಮದಲ್ಲಿ ಇರಲಿಲ್ಲ. ಸೊ ಅವರು ದುಃಖದ ನಿರ್ವಹಣೆಗೆ ಅಷ್ಟಾಂಗ ಮಾರ್ಗಗಳಂತ ಇಟ್ಟಿರಲಿಲ್ಲ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಜೈನರ ಬಸದಿ ಎಲ್ಲಿದೆ? ಸೊ ಜೈನರ ಬಸದಿ ಅನ್ನುವಂಥದ್ದು ಎಲ್ಲಿದೆ ಅಂತ ಪ್ರಶ್ನೆನ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರವಣಬೆಳಗೊಳ. ಸೊ ಶ್ರವಣಬೆಳಗೊಳದಲ್ಲಿ ನಾವು ಜೈನರ ಬಸದಿಯನ್ನು ಕಾಣ್ತೀವಿ. ಅದೇ ರೀತಿ ಗೊಮ್ಮಟೇಶ್ವರ ವಿಗ್ರಹ ಕೂಡ ಶ್ರವಣಬೆಳಗೊಳದಲ್ಲಿ ಇದೆ. ಸೊ ಜೈನರ ಕಾಶಿ ಯಾವುದು? ಸೊ ಜೈನರ ಕಾಶಿ ಯಾವುದು? ಸೊ ಜೈನರ ಕಾಶಿ ಯಾವುದಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮೂಡಬಿದ್ರೆ. ಮೂಡಬಿದ್ರೆ ಜೈನರ ಕಾಶಿ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಶ್ರವಣಬೆಳಗೊಳದಲ್ಲಿ ಬಾಹುಬಲಿಯ ಶಿಲಾ ವಿಗ್ರಹವನ್ನು ಯಾವ ರಾಜ್ಯ ಮನೆತನದ ರಾಜಮಂತ್ರಿ ಕೆತ್ತಿಸಿದನು? ಶ್ರವಣಬೆಳಗೊಳದಲ್ಲಿರುವಂತಹ ಬಾಹುಬಲಿಯ ಶಿಲಾ ವಿಗ್ರಹವನ್ನು ಯಾವ ರಾಜ್ಯ ಮನೆತನದ ರಾಜ್ಯಮಂತ್ರಿ ಕೆತ್ತಿಸ್ತಾನೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗರು ಆಗಿರ್ತದೆ. ಸೊ ಗಂಗರು ಶ್ರವಣಬೆಳಗೊಳದಲ್ಲಿನ ಬಾಹುಬಲಿಯ ಶಿಲಾ ವಿಗ್ರಹವನ್ನು ಕೆತ್ತಿಸ್ತಾನೆ. ಯಾರಂದ್ರೆ ರಾಜಮನೆತನದ ಮಂತ್ರಿ ಯಾರಂದ್ರೆ ಗಂಗರ ಶ್ರೇಷ್ಠ ದೊರೆ ಚಾವುಂಡರಾಯ ಕೆತ್ತಿಸ್ತಾನೆ. ಚಾವುಂಡರಾಯ ಕೆತ್ತಿಸ್ತಾನೆ. ಅದನ್ನ ಕೆತ್ತಿದ ಶಿಲ್ಪಿ ಯಾರಂದ್ರೆ, ಸೊ ಇದನ್ನು ಚಾವುಂಡರಾಯ ಇಲ್ಲಿ ಕೆತ್ತಿಸ್ತಾರೆ. ಕೆತ್ತಿದ ಶಿಲ್ಪಿ ಯಾರಂದ್ರೆ ಇಲ್ಲಿ ಅರಿಷ್ಟನೇಮಿ ಅನ್ನುವಂಥನು ಆ ಒಂದು ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಾನೆ. ಈ ಒಂದು ವಿಗ್ರಹಕ್ಕೆ ಇಲ್ಲಿ 12 ವರ್ಷಗಳಿಗೊಮ್ಮೆ ಮಹಾಮಸ್ತಾಭಿಷೇಕ, ಏನಂದ್ರೆ ಮಹಾಮಸ್ತಾಭಿಷೇಕ ಆಗ್ತದ. ಇನ್ನು ಕೊನೆಯ ಪ್ರಶ್ನೆ, ಬಾಹುಬಲಿ ವಿಗ್ರಹಗಳನ್ನು ನಾವು ಎಲ್ಲಿ ಕಾಣಬಹುದು? ಸೊ ಕಾರ್ಕಳ, ಶ್ರವಣಬೆಳಗೊಳ, ವೇಣೂರು, ಮೂಡಬಿದರೆ, ಧರ್ಮಸ್ಥಳ, ಮೇಲಿನ ಎಲ್ಲವೂ. ಸೊ ಸರಿಯಾದ ಉತ್ತರ ಯಾವುದಾಗಿರ್ತಂದ್ರೆ ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾದ ಉತ್ತರ ಆಗಿರ್ತದೆ. ಸೊ ವಿದ್ಯಾರ್ಥಿಗಳಲ್ಲಿ ನಂದು ಒಂದು ಮನವಿ ಏನಪ್ಪ ಅಂದರೆ, ಡೈಲಿ ನಾನು ಒಂದೊಂದು ಸಬ್ಜೆಕ್ಟು ಅಂದರೆ ಈಗ ಇವತ್ತಿನ ಕ್ಲಾಸ್ನಲ್ಲಿ ಕಂಪ್ಲೀಟಾಗಿ ಜೈನ ಧರ್ಮದ ಬಗ್ಗೆ ಸಂಪೂರ್ಣ ಒಂದು 20 ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದೆ. ಇದೇ ರೀತಿ ಡೈಲಿ ಒಂದೊಂದು ವಿಷಯದ ಬಗ್ಗೆ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರಲ್ಲ, ಅಥವಾ ಎಲ್ಲ ಮಿಕ್ಸ್ ಆಗಿ GK ಮಾಡಲ, ಅಥವಾ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ ಈ ರೀತಿ ಸಪ್ರೇಟ್ ಕ್ಲಾಸ್ ಮಾಡಲ? ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ, ಆಯಿತಾ? ಓಕೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾವು ಹಾಕುವಂಥ ವಿಡಿಯೋಗಳು ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. Okay, thank you.